ನಮ್ಮ ಹೋರಾಟಕ್ಕೆ ಬರೋರಿಗೆ ಒಂದು ಮಧ್ಯಾಹ್ನದ ತಿಂಡಿನ ಊಟನ ಕೊಡಬೇಕಾಗತ್ತೆ. ಏನೋ ಏನೋ ಒಂದು ಒಂದು ಪ್ಯಾಕೆಟು, ಒಂದು ಪೆಂಡಲ್ ಬೇಕಾಗತ್ತೆ, ಒಂದಷ್ಟು ಸೌಂಡು ಮೈಕು ಸ ಇದೆಲ್ಲ ಬೇಕಾಗತ್ತೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮಲ್ಲಿ ಒಂದು ಉದ್ಯಮ, ಕನ್ನಡದ ಉದ್ಯಮಿಗಳದ್ದು ಒಂದು ಘಟಕ ಮಾಡಿದ್ದೀವಿ. ಇಂಥ ಸಂದರ್ಭ ಬಂದಾಗ ಅವರು ನಮ್ಮ ಜೊತೆ ನಿಂತ್ಕೋತಾರೆ.
ಹ್ಞೂ
ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾನೇನು ಅವತ್ತು ನನ್ನ ಉದ್ಯಮದಿಂದ ಏನು ಗಳಿಸಿದ್ನೋ ಒಂದು ಇಪ್ಪತ್ತು ಇಪ್ಪತ್ತೆರಡು ಕೋಟಿ ಆಸ್ತಿಯನ್ನು ನಾನು ಕಳ್ಕೊಂಡೆ. ರಕ್ಷಣಾ ವೇದಿಕೆಗೋಸ್ಕರ ಎಲ್ಲವನ್ನ ಮಾರಿದೆ, ಎಲ್ಲವನ್ನ ಕಳ್ಕೊಂಡೆ. ಈಗಿರೋದು ನನಗೆ ಮನೆ, ಬೆಂಗಳೂರಲ್ಲಿ ಒಂದು ಮನೆ ಇದೆ, ಗೊತ್ತಾಯ್ತಾ? ಆ ಒಂದು ನಮ್ಮ ಘಟಕದಲ್ಲಿರುವಂಥ ಉದ್ಯಮಿಗಳು ಇವತ್ತು ನನ್ನ ಜೊತೆಲಿ ನಿಂತ್ಕೋತಾರೆ,
ಅಂದರೆ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಧನ ಸಹಾಯ ಎಷ್ಟು ಬೇಕೋ ಅಷ್ಟು.
ಮಾಡ್ತಾರೆ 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 ಮಾಡ್ತಾರೆ. ಈಗ ಅದ್ರದ್ದು ಕೊರತೆ ಇಲ್ಲ.